ಹಾಯ್ ಎಲ್ರಿಗೂ, welcome to Sowmya Pradeep YouTube channel. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇದು ಬಂದ್ಬಿಟ್ಟು ಅಷ್ಟತೀರ್ಥದ್ದು ವೀಡಿಯೋನೇ. ಸೊ ನಮ್ಮ ಮನೆ ದೇವರು ಲಕ್ಷ್ಮೀ ದೇವಿದು ಹಣ್ಕಾಯಿ ಇದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋದಾಗ ಪ್ರತಿ ವೀಡಿಯೋ ಶೂಟ್ ಮಾಡ್ಕೊಂಡಿದ್ರು. ಸೊ ಅವಾಗ ಏನೂ ಜನನೇ ಇರಲಿಲ್ಲ. 4 ಗಂಟೆಲಿ ಹೋದಾಗ ನಾವು ಜನನೇ ಇರಲಿಲ್ಲ. ಸೊ ಅವಾಗ ವೀಡಿಯೋ ಶೂಟ್ನ ಮಾಡ್ಕೊಂಡಿದ್ದು. ಸೊ ಅವರು ಪೂಜೆ ಮಾಡಿಕೊಡ್ತಾಯಿದ್ರು. ಅವರಿಗೆ ಬೇರೆಯವ್ರಿಗೆ ಪೂಜೆ ಮಾಡ್ತಾಯಿದ್ರು, ನಾವು ಹಿಂದೆ ನಿಂತ್ಕೊಂಡಿದ್ವಿ. ಯಾಕಂದರೆ ಪ್ರದೀನೇ ಫಸ್ಟು ಹೋಗಿದ್ದು ಆ್ಯಕ್ಚುಲಾಗಿ. ಹೋಗ್ಬಿಟ್ಟು ಪೂಜೆನ ಮಾಡಿಸ್ಕೊಳಕ್ಕೆ ನಿಂತ್ಕೊಂಡಿದ್ವಿ. ಸೊ ಅಲ್ಲೆಲ್ಲ ಹೇಳ್ತಾ ಅಲ್ಲಿ ಬರ್ತಾಯಿದ್ರು ಜನ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಅವಾಗ ಏನೂ ಜನ ರಶ್ಶೇ ಇರಲಿಲ್ಲ. ಇದು ಇಳಿಯುವಾಗ ಅಲ್ಲಿ ಮೆಟ್ಲಿದೆ, ಅಲ್ಲಿ ಇಳಿಯೋಕ್ಕೂ ಮುಂಚೆ ಇದನ್ನು ನೋಡ್ತಾಯಿದ್ವಿ. ವೀಡಿಯೋಸ್ ಮಾಡೋಣ, ಚೆನ್ನಾಗಿದೆ ವೆದರು ಅಂದ್ಬಿಟ್ಟು ವೀಡಿಯೋಸ್ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಶೂಟ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ವಿ. ಆವಾಗ ಅಲ್ಲಿ ಊಟಕ್ಕೆ ಮತ್ತು ಅಂಗಡಿಗಳೆಲ್ಲ ಹಾಕ್ತಾಯಿದ್ರು ಅವಾಗ ತಾನೇ. ಸೊ ಈ ಅಡುಗೆ ಮಾಡೋರೆಲ್ಲ ಅಲ್ಲೇ ಬಂದು ಮಾಡ್ತಾಯಿದ್ರು. ಒಬ್ಬೊಬ್ಬರು ಏನೋ ಗೊತ್ತಿಲ್ಲ ಮಾಡ್ಕೊಂಡು ಬಂದು ಟ್ಯಾಕ್ಟರು ಅಥವಾ ಆ ಥರದ್ರಲ್ಲಿ ತೊಗೊಬರ್ತಾಯಿದ್ರು ನಾವು ಹೋದಾಗ. ಸೊ ಅದನ್ನು ನೋಡಿಕೊಂಡು ಕೆಳಗಡೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ ಅಂತ ಇಳೀತಾ ಇದ್ವಿ ಅವಾಗ ತಾನೇ. ಸೊ ಇಳ್ಕೊಂಡು ಹೋಗ್ತಾಯಿದ್ವಿ ಕೆಳಗಡೆ. ಸೊ ಅದಕ್ಕೆ ಪ್ರದೀರು ವೀಡಿಯೋ ಮಾಡ್ಕೊಳ್ಳೋಣ, ಒಂದು ಮೆಮೊರಿಯಬಲ್ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಸೊ ಅಲ್ಲೇ ಓಕೆ ಅಂದ್ಬಿಟ್ಟು ಇಳ್ಕೊಂಡು ಹೋಗ್ತಾಯಿದ್ವಿ ನಡ್ಕೊಂಡು. ಸೊ ಇದು ವೀಡಿಯೋನ ಮಾಡ್ಕೊತ ಇದ್ವಿ. ಸೊ ಅಲ್ಲಿ ಹೇಳಬೇಕು ಅಂತಂದರೆ ಅಲ್ಲೆಲ್ಲ ಜನ ನಿಂತ್ಕೊಂಡು ನೋಡ್ತಾಯಿದ್ರು. ನೀರು ಹರಿತಾಯಿತ್ತು, ಅದನ್ನು ಜನ ನಿಂತ್ಕೊಂಡು ನೋಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಫಸ್ಟೆಲ್ಲ ಅಲ್ಲಿ ಮೇಲ್ಗಡೆ ದೊಡ್ಡ ಬಂಡೆ ಕಾಣ್ತಿದೆ, ಅದರಿಂದ ಈಜು ಬೀಳ್ತಾಯಿದ್ರು ಫಸ್ಟೆಲ್ಲ ತೊಟ್ಲು ಮಡಿ ಬಂತಂದರೆ. ಸೊ ಇವಾಗ ಯಾರೂ ಆ ಥರ ಈಜೇನು ಬೀಳ್ತಾ ಇರಲಿಲ್ಲ, ಸುಮ್ಮನೆ ನಾರ್ಮಲಾಗಿ ನಿಂತ್ಕೊಂಡು ನೋಡ್ತಾಯಿದ್ರು. ಸೊ ಒಬ್ಬೊಬ್ಬರು ಅಲ್ಲೇ ಸ್ನಾನನ ಮಾಡ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು, ನಮಗೆ ವೀಡಿಯೋ ತೆಗಿಬೇಡಿ, ನಮ್ಮದು ವೀಡಿಯೋ ತೆಗಿಬೇಡಿ ಅಂತ ಹೇಳ್ತಾಯಿದ್ರಂತೆ ಪ್ರದಿಗೆ. ಪ್ರದಿ ಹೇಳ್ತಾಯಿದ್ರು ವೀಡಿಯೋ ತೆಗಿಬೇಡ ಅಂತ ಹೇಳ್ತವ್ರೆ ಅಂತ. ನಾನು ಹೇಳ್ದೆ, ಬರೀ ಆ ನೀರು ಅಂತಾನೆ ತೆಗಿತಿರೋದು, ನಾವು ಬರೀ ಮೇಲ್ಗಡೆ ತೊಗೊತಾ ಇರೋದು, ಕೆಳಗಡೆ ನೀವು ಸ್ನಾನ ಮಾಡ್ತಿರೋದು ತೆಗೀತಿಲ್ಲ ಅಂತೇಳಿ ಅಂತ ಹೇಳ್ತಾಯಿದ್ದೆ. ಸೊ ಎಸ್ ಗೈಸ್, ಇದೇ ನಮ್ಮ ಮನೆ ದೇವರು, ಅಂದರೆ ನಮ್ಮ ಅಪ್ಪರ ಮನೆ ದೇವರು. ಇಲ್ಲಿಗೆ ನಾವು ಮದುವೆ ಮಾಡೋಕ್ಕೂ ಮುಂಚೆನೇ ನಾವು ಅಲ್ಲಿ ಹೋಗಿ ಹುಡುಗನ ಬಟ್ಟೆ, ಹುಡುಗಿ ಬಟ್ಟೆ, ಒಡವೆ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಆ ರೀತಿ ವಾಡಿಕೆ ನಮ್ಮ ಡ್ಯಾಡಿ ಮನೆಯಲ್ಲಿ. ಸೊ ಲಕ್ಷ್ಮೀ ದೇವಿ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ನಾವು ಪೂಜೆ ಮಾಡಿಕೊಂಡೆ ಮುಂದಿನ ಕಾರ್ಯಗಳನ್ನ ನಾವು ಸ್ಟಾರ್ಟ್ ಮಾಡೋದು. ಚಪ್ರ ಹಾಕೋದಿರ್ಬೋದು, ಅಲ್ಲಿ ಮಾಡ್ಕೊಬಂದು ಸಂಜೆಗೇ ನಾವು ಚಪ್ರನ ಹಾಕ್ತೀವಿ. ಸೊ ಇಲ್ಲಿ ಅವರು ದಾಸಪ್ಪಗಳೆಲ್ಲ ಕೂತ್ಕೊಂಡಿದ್ರು, ದೇವ್ರನ್ನೆಲ್ಲ ಅಲ್ಲಲ್ಲೇ ಪೂಜಿಸ್ಕೊಂಡು ಕೂತ್ಕೊಂಡಿದ್ರು. ನಾವು ವೀಡಿಯೋಸ್ ಆಮೇಲೆ ಅಲ್ಲೇ ಒಬ್ಬರು ಯಾರೋ ಮಲ್ಕೊಬಿಟ್ಟಿದ್ರು, ನಿದ್ದೆ ಮಾಡ್ತಾಯಿದ್ರು ಮಗುನ ಅಲ್ಲೇ ಪಕ್ಕದಲ್ಲಿ ಹಾಕ್ಕೊಂಡು. ಸೊ ಅದನ್ನು ನೋಡ್ಕೊಂಡು ಹಂಗೆ ಇಳ್ಕೊಂಡು ಕೆಳಗಡೆ ಹೋಗ್ತಾಯಿದ್ವಿ. ಸೊ ಅಲ್ಲಂತೂ ತುಂಬ ಪಾಚಿ ಕಟ್ಬಿಟ್ಟಿತ್ತು, ಫುಲ್ಲು ಜಾರ್ತಾಯಿತ್ತು, ಫುಲ್ಲು ಕಾಲಿಡೋಕ್ಕಾಗ್ತಾಯಿರಲಿಲ್ಲ. ಸೊ ದೇವ್ರನ್ನ ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಮನೆ ದೇವರು. ಇಲ್ಲಿಗೆ ನಾವು ಹೋಗ್ಬೇಕು ಯಾವಾಗಲೇ ಇದ್ರೂ.
ಸೊ ಅಲ್ಲೇನಂತಂದರೆ ನಾವು ಯಾವಾಗಲೂ ರೇರು ಹೋಗಲ್ಲ ಅಲ್ಲಿಗೆ, ಕಲ್ಯಾಣಿಯಲ್ಲೇ ಪೂಜೆ ಮಾಡ್ಕೋತಿದ್ವಿ ಫಸ್ಟು. ಸೊ ನಾವು ಫಸ್ಟೆಲ್ಲ ನಮ್ಮ ತಾತ ಅಜ್ಜಿ ನಮ್ಮ ಅಪ್ಪ ಅವರೆಲ್ಲ ಹೋಯ್ತಾಯಿದ್ರು. ನಾನು ಹೋಗಿದ್ದೀನಿ, ಇಲ್ಲ ಅಂತಿಲ್ಲ. ಬರೀ ಸ್ಪೆಸಿಫಿಕ್ಕಾಗಿ ಜಾತ್ರೆಗೆ ಹೋಗ್ತಾಯಿದ್ವಿ ಅಷ್ಟೇ. ಸೊ ಅದು ಬಿಟ್ಟರೆ ನಾವು ಕಲ್ಯಾಣಿಯಲ್ಲಿ ಮಾಡ್ಕೋಬೋದಂತೆ ಪೂಜೆನ. ಸೊ ಆ ಥರನೂ ಮಾಡ್ಕೊಂಡಿದ್ದಾರೆ ನಮ್ಮ ಮನೇಲಿ. ಅಲ್ಲಿ ಇಳಿತಾ ಇದ್ವಿ. ಅಲ್ಲಿ ತುಂಬ ಅಂದರೆ ತುಂಬ ಜಾರ್ತಾಯಿತ್ತು. ನಾನು ಹೇಳ್ತಾಯಿದ್ದೆ ಪ್ರತಿಗೆ, ತುಂಬ ಜಾರುತ್ತೆ, ಹುಷಾರಾಗಿ ನಡೀರಿ, ಹುಷಾರಾಗಿ ನಡೀರಿ ಅಂತ. ಅವ್ರು ಅದಕ್ಕೆ ತುಂಬ ಜಾರ್ತಾ ಇದೆ, ತುಂಬ ಜಾರ್ತಾ ಇದೆ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ನಮ್ಗೆ ಹೋಗೋಕ್ಕೆ ಗೊತ್ತಾಗ್ತಾನೆ ಇರಲಿಲ್ಲ, ಅಷ್ಟು ನೀರು ಬಂದ್ಬಿಟ್ಟಿತ್ತು. ಕಾಲಿಟ್ಟರೆ ಸಾಕು ಫುಲ್ಲು ಜಾರ್ತಾ ಇದೆ, ಫುಲ್ ಅಂದರೆ ಫುಲ್ ಪಾಚಿ ಕಟ್ಕೊಬಿಟ್ಟಿತ್ತು. ಸೊ ನಾವು ಹೋಗೋದು ಹೆಂಗಪ್ಪ ಅಂದ್ಕೊಂಡಿದ್ವಿ. ಸೊ ಅಷ್ಟರಲ್ಲಿ ಆ ಕಡೆ ಬೇರೆ ಕಡೆಯಿಂದ ಬನ್ನಿ ಅಂತವ್ರು ನಮ್ಗೆ ಹೇಳ್ತಾಯಿದ್ರು, ಆ ಕಡೆ ಬಂದ ಬನ್ನಿ ಅಂತ ಅಂದ್ಬಿಟ್ಟು. ಸೊ ನಾವು ಆ ಕಡೆಯಿಂದ ಈ ಕಡೆಯಿಂದ ಹೋಗ್ಬೇಕಾಯ್ತು ರೈಟ್ ಸೈಡಲ್ಲಿ. ಸೊ ನಾವು ಲೆಫ್ಟ್ ಸೈಡಲ್ಲಿ ನಿಂತ್ಕೊಬಿಟ್ಟಿದ್ವಿ ಇರು.
ಜನ ರಶ್ ಇಲ್ವಾ ಬೆಳಗ್ಗೆಯಿಂದ?
ಬೆಳಗಿನ ಸ್ವಲ್ಪ ರೆಸ್ಟ್ ಪೂಜೆ ಮಾಡ್ಬಿಟ್ಟು ಹೋಗಿದ್ದ,
ಇಂದ ಮೇಲೆ.
ಇನ್ಮೇಲೆ ರಶ್ ಆಗತ್ತೆ.
ಪೂಜೆ ಮಾಡ್ಬಿಟ್ಟು ಹೋಗಿದ್ದ.
ಹಾ,
ಇನ್ನೊಂದು ಸ್ವಲ್ಪ ದೇವ್ರು ಬರೋದು ರೆಸ್ಟ್ ಆಗುತ್ತೆ.
ಇಲ್ಲಿ ವರ್ಷ ಪೂರ್ತಿ ನೀರಿರುತ್ತೆ, ಇವಾಗ ಮಾತ್ರ ನೀರು ಇದೆಯಾ? ಇವತ್ತು ಮಾತ್ರ.
ಇವತ್ತು ಮಾತ್ರ ಇರುತ್ತೆ ಸರ್.
ರಾತ್ರಿ 10 ಗಂಟೆವರೆಗೂ ಇರ್ತಾರೆ, ಇನ್ಮೇಲೆ ಬರ್ತಾರೆ.
8 9 ಗಂಟೆ ಗಂಟೆ ಇರ್ತದೆ ಸರ್.
ಹಾ
9 ಗಂಟೆ ಗಂಟೆ ಜನ ಬರ್ತಾ ಇರ್ತಾರೆ. ಅನ್ನದಾನ ಅಲ್ಲಿ ಮಾಡ್ತಾರೆ, ಚೌಟ್ರಿ ಇದೆ, ಮತ್ತು ಇಲ್ಲಿದೆ.
ಹಾ, ಇಲ್ಲೇ ಅಡುಗೆ ಮಾಡ್ತಾರೆ ಹಂಗಾರೆ ಎಲ್ಲರೂ.
ಹಾಂ, ಪ್ರಸಾದ
ಇಲ್ಲಿ
ಪ್ರಸಾದ.
ಸಿಕ್ಕಿದ್ರೆ ನಿಮ್ಮ ಸಿಕ್ಕಿದ್ರೆ ಅದೃಷ್ಟ, ಇಲ್ಲ ಇದು ಮಾಡೋಕ್ಕಾಗಲ್ಲ.
ಕದಂಬ ಮೊಸರನ್ನ ಊರಿಂದ ಮಾಡ್ಕೊಂಡು ತಗೊಂಡ್ಬರ್ತಾರೆ. ಇಲ್ಲಿ ಸುಮಾರು ಒಂದ್ 4-5 ಇವರು ಮಾಡ್ಕೊಂಡ್ ಬರ್ತಾರೆ.
ಹಾ,
ಒಕ್ಲಿಗರು
ಹಾಂ, ಮೇಲ್ಕೋಟೆ
ಮೇಲ್ಕೋಟೆ ಅವರು ಅಂದ್ರೆ ಅಕ್ಕಪಕ್ಕ ಊರವರೆಲ್ಲ ಎಲ್ಲ ಬರ್ತಾರೆ.
ಮೇಲ್ಕೋಟೆ ಮಾಡ್ತಾರೆ, ಅಕ್ಕಪಕ್ಕದವರೆಲ್ಲ ಬರ್ತಾರೆ.
ಅಕ್ಕಪಕ್ಕ ಪಕ್ಕದವರೆಲ್ಲ ಸೀಟೆಯವರು ಬರ್ತಾರೆ.
ಸುಮಾರು ಒಂದ್ 7-8 ಊರವ್ರು ಬರ್ತಾರೆ.
ಹಾಂ, ಜಾಸ್ತಿ ಜನ ಗೊತ್ತಿಲ್ಲ, ಅದು ಸೀಟೆಯವರು ಗೊತ್ತಿಲ್ಲ.
ಅದೇ ಇಲ್ಲಿ ಜಾಸ್ತಿ ನಾನು ನೋಡಿಲ್ಲ, ಫಸ್ಟ್ ಟೈಮ್. ನಮ್ಮ ಮಿಸಸ್ ಅವ್ರು ಇದೇನೆ ಮೇಲ್ಕೋಟೆನೆ, ಬಟ್ ಈ ತರ ಒಂದು ಪ್ಲೇಸ್ ಇದೆ ಯಾರು ನಾನು ಇದೇ ಫಸ್ಟ್ ಟೈಮ್ ಬರ್ತಾರೆ. ನಾನು
ಮೇಲ್ಕೋಟೆಯಲ್ಲಿ ಯಾರ ಮನೆಯವರು?
ಅಲ್ಲಿ ಇದು ಮಾರಮ್ಮನ ಪೂಜೆ ಮಾಡ್ತಾರಲ್ಲ ಅವ್ರ ಅಳಿಯನ
ಅವ್ರ ಹೆಸರು ಹೇಳಿ.
ಪುಟ್ಟರಾಜು,
ರಾಜು.
ಪುಟ್ಟಸಾಮಯ್ಯ.
ಪುಟ್ಟರಾಜ ಕರೆಯವರು ಇವರು, ಪುಟ್ಟರಾಜ ಕರೆಯವರು ಅನ್ನೋ ಸರ್.
ಹಾಂ,
ಯಾವಾಗಲೂ ವರ್ಷಕ್ಕೆ ಒಂದೇ ಸತಿ ಇದು.
ಹೌದಾ?
ಹಾಂ.
ಹೌದು.
ಪರಮಾತ್ಮ ಅನುಭವ.
ಮಗಳಿಗೆ ಐಟಮ್ ತೊಗೊಂಡೆ ಸೌಂಡ್ ಮಾಡೋದಕ್ಕೆ. ಅವಳು ಸೌಂಡ್ ಮಾಡಿದ್ರೆ ಸೈಲೆಂಟ್ ಆಯ್ತಲ್ಲ, ಏನೋ ಸೌಂಡ್ ಮಾಡಿದ್ರೆ ಸೈಲೆಂಟ್ ಆಗಲ್ಲ. ತೊಗೊಂಡಿದ್ದೀನಿ ಐಟಮು, ಆಯಿತು, ಹೋಗ್ಬೇಕು ಇವಾಗ. ಜನ ಇವಾಗ ಬರ್ತಾರಂತೆ, ಇನ್ನೂ ಜನ ಬಂದಿಲ್ಲ, ಜನ ರಶ್ ಆಗಿಲ್ಲ. ಇಲ್ಲ ಇವಾಗೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ ಇವಾಗ. ಇಲ್ಲೇ ಅನ್ನದಾನ ಎಲ್ಲ ಇರುತ್ತಂತೆ, ಇಲ್ಲ ಇವಾಗ ಅಡುಗೆ ಮಾಡ್ತಾಯಿದ್ದಾರೆ. ಬನ್ನಿ ಹೋಗೋಣ ಇವಾಗ ಮನೆ ಕಡೆ ಹೋಗೋಣ, ಆಮೇಲೆ ಮತ್ತೆ ಇನ್ನೊಂದ್ಸಲಿ ಬರೋಣ.
ಬಟ್ಟಿಗೆ ಕೊಡಿ ಹಂಗೆ ಒಂದು. ಫುಲ್ಲು ಹಾಂಟೆಡ್ ಆಗಿದೆ. ಬಟ್ ಇಲ್ಲಿ ನಾರ್ಮಲ್ ದಿವಸದಲ್ಲಿ ಯಾರು ಕೂಡ ಜನ ಬರಲ್ಲ, ತುಂಬ ಭಯ ಪಡ್ತಾರೆ. ಇಲ್ಲಿ ನಾನು ಅಂದ್ಕೊಂಡೆ ಚಿರತೆಗಳು ಇದಿರ್ಬೋದು, ಈ ಟೈಮಲ್ಲೆಲ್ಲ ಬಂದಿಲ್ಲ ಅಷ್ಟೇ, ಹೇಳೋಕ್ಕಾಗಲ್ಲ. ಫುಲ್ ಫಾರೆಸ್ಟೇ ಇದು, ಫುಲ್ಲೆಲ್ಲ ಬಂಡೆಕಲ್ಲೇ ಇದೆ ಇಲ್ಲೆಲ್ಲ, ಫುಲ್ಲೆಲ್ಲ ಬಂಡೆಕಲ್ಲೇ. ಇಲ್ಲಿ ಬಂದು ದೇವಸ್ಥಾನ ಇದೆಯಲ್ಲ, ಅದೇ ಒಂದು ಗ್ರೇಟ್. ಪೂಜೆ ಮುಗೀತು, ಬನ್ನಿ ಹೋಗೋಣ.
ಭಗವಂತ ನಾನೇ
ಹುಷಾರಾಗಿ ಹತ್ಕೊಂಬರ್ಬೇಕು, ಸ್ಲಿಪ್ ಆದರೆ ಪಕ್ಕ ಬೀಳ್ತೀವಿ.
ನೋಡ್ಕೊ ಬರೋಣ ಅಂದ್ಬಿಟ್ಟು ನಮ್ಮನೆಯವ್ರ.
ಚಪ್ಪಲಿ ಅಲ್ಲೇ ಬಿಟ್ಟೆ ಅನ್ಸುತ್ತೆ ನಾನು, ಚಪ್ಪಲಿನೇ ಹಾಕೊಂಡಿಲ್ಲ, ಹಂಗೆ ಬರ್ತಾ ಇದ್ದೀನಿ. ನಿಧಾನ ಬರ್ಬೇಕು. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ ಹೆಂಗೆ ನೀರು ಎಷ್ಟು ಫೋರ್ಸಾಗಿ ಬೀಳ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಫೋರ್ಸಾಗಿ ಬೀಳ್ತಾ ಇದೆ ನೀರು ನೋಡಿ. ಇರೋ ಬರೋ ಮೈಕೇನವೆಲ್ಲ ಹೊಂಟೋಗುತ್ತೆ ಗ್ಯಾರಂಟಿ. ಹಾಂ, ಎಷ್ಟು ಫೋರ್ಸಾಗಿ ನೀರು ಬೀಳ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಫೋರ್ಸಾಗಿ ನೀರು ಬೀಳ್ತಾ ಇದೆ ಇಲ್ಲಿ ಮಾತ್ರ. ನಾನಂತೂ ಈ ಪ್ಲೇಸ್ ಈ ಥರ ಪ್ಲೇಸ್ ಯಾವತ್ತೂ ನೋಡೇ ಇರಲಿಲ್ಲ. ಸ್ವಲ್ಪ ಫೋರ್ಸಾಗೆ ಬೀಳ್ತಾ ಇದೆ ನೀರು ಮಾತ್ರ. ಹೋದ್ರೆ ಮೈಕೇನವೆಲ್ಲ ಹೊಂಟೋದು ಒಂದೇ ಸಲ. ಇದೇ ನೀರು ಅಲ್ಲಿ ಕೆರೆಗೆ ಹೋಗುತ್ತೆ. ಸಕ್ಕತ್ತಾಗಿದೆ. ನಿಮ್ಮದೇ ನೋಡಮ್ಮ, ನೀರು ವಿಡಿಯೋ ಮಾಡ್ತಾರೆ ಬಿಡಿ.
ಹಾಕ್ಸ್ಕೊಂಡ್ರು, ನಾಮ ಹಾಕ್ಸ್ಕೊಂಡು ನಾವು ಇನ್ನೇನು ಬರ್ತಾಯಿದ್ವಿ. ಸೊ 6:30 7 ಗಂಟೆಗೇನೋ ದೇವ್ರು ಬಂದರು. ದೇವ್ರು ಬರ್ತಿರೋ ವೀಡಿಯೋ ಹಾಕ್ತಿದ್ದೀನಿ, ನೋಡ್ಕೊಬನ್ನಿ ಗೈಸ್.
ಅಬ್ಬಾ, ಎಲ್ಲ ಇವಾಗ ಸ್ಟಾರ್ಟ್ ಆಗ್ತದೆ. ಇವಾಗ ಎಲ್ಲ ಅಂಗಡಿಗಳು ಇವಾಗ ಆಗ್ತಾಯಿದ್ದಾರೆ ಎಲ್ಲ ಕಡೆ.
ಮೊಬೈಲ್ ಸ್ಟೋರಿಗೆ ಹೋಗಿದ್ವಿ ನಾವು.
ನೋಡಿ,
ಸೊ ಅದಕ್ಕೆ
ನಾರ್ಮಲ್ ಟೈಮಲ್ಲಿ ನೀವು ಇಲ್ಲಿ ಬರೋಕ್ಕೆ ಆಗಲ್ಲ.
ಯಾಕಂದರೆ ಜಸ್ಟ್ ಶುರು ಆಗುತ್ತೆ.
ಅಂದರೆ ಇಲ್ಲಿ ಯಾರೂ ಓಡಾಡಲ್ಲ ಅಂತ ಅರ್ಥ.
ಮತ್ತು
ಎಲ್ಲ ಇವಾಗ ಜನ ಬರ್ತಾ ಇದ್ದಾರೆ.
ಹುಷಾರಿರಲಿಲ್ಲ, ಹೋಗಿ ಅದಕ್ಕೆ ನಾವು ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ,
ಎಲ್ಲ ಜನ ಇವಾಗ ಬರ್ತಾ ಇದ್ದಾರೆ. ಫುಲ್ ಬಂಡೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ಇವಾಗ.
ಎಸ್ ಗೈಸ್, ಇಷ್ಟ
ಅಯ್ಯಪ್ಪ, ನೋಡಿ ಕಿಟ್ಟಾಗುತ್ತೆ ಗಾಡಿ ಹಂಗೆ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಸಾಕು, ವಿಡಿಯೋ ಆಫ್ ಮಾಡೋಣ, ಆಮೇಲೆ ಅಲ್ಲಿಂದ ಆನ್ ಮಾಡ್ತೀನಿ.
Bye, thank you.